ಮಾತದ ಕಾತಿ ಹೇಳತ್ತೇವರಿ ಹಾಡಿ. ಕುಂತ ಕೇಳರಿ ಸತ್ಯ ಸಿದ್ಧರ ನೋಡಿ. ಹರುಷದಿಂದ ಕುಂತಿರಿ ಜನ ಕೂಡಿ. ಬೀಜ ಗೊಂತಿ ಮ್ಯಾಲ ಮುತ್ಯ ಮಾಳಪ್ಪ ಭಾಗ್ಯ ಕೈತಿದ್ದು ತೇರ ಗ್ಯಾಡೆ.
ಹಾಲ ಮತದ ಕತೆ ಹರಜದ
ಕುಂತ ಕೇಳರಿ ಸತ್ಯ
ಸಿದ್ಧರ ನೋಡ ಹರುಷದಿಂದ ಕೊಂತಿರೆ ಜನ ಕೋಡೆ.
ಹರುಷದಿಂದ ಕುಂತಿರಿ
ಜನ ಕೋಡೆ.
ಬೀಜ ಗುಂತಿ ಮ್ಯಾಲ
ಮುತ್ತ ಮಾಳೆ ಭಾಗ್ಯ ಕೈತದ ತೆರಗ್ಯಾಡೆ.
ಹಾಲ ಮತದ ಕತೆ ಹೇಳ್ತೇವರಿ
ಹಾಡೆ.
ಕುಂತ ಕೇಳರಿ ಸತ್ಯ ಸಿದ್ಧರ ನೋಡಿ.
ಹರುಷದಿಂದ ಕುಂತಿರಿ ಜನ
ಕೂಡಿ
ಹಂಬಲದಿಂದ
ಕುಂತಿರಿ ಜನ ಕೂಡಿ.
ಬೀಜ ಗೊಂತಿ ಮ್ಯಾಲ ಮುತ್ಯ ಮಾಳಪ್ಪ ಭಾಗ್ಯ ಕಾಯುತ್ತಿದ್ದ ತಿರಗ್ಯಾಡಿ.
ಹಾಲ ಮತದ ಕತೆ ಹಾಡಿ ಹೇಳತನ.
ಕುಂತ ಕೇಳರಿ ಸತ್ಯ
ಸಿದರ ನೋಡ ಹರುಷದಿಂದ ಕೋತರೆ ಜನ ಕೋರೆ.
ಹರುಷದಿಂದ ಕೋತೇರೆ ಜನ ಕೋಡೆ. ವೇದ ಮೇಲೆ ಮುತ್ತ ಮಾಳಪ್ಪ ಭಾಗ್ಯ ಕತ್ತಿದ ತಿರಗ.
ಭಕ್ತಿದಿಂದ ಬಗಲಿಗೆ, ಭಕ್ತಿದಿಂದ ಬಗಲಿಗೆ ಹೊತ್ತುಕೊಂಡು ಜಾಡೆ. ಕೈಯ ಗಿಡದನ ಬೆತ್ತ ನಾಗರ ಯಾಡೆ ದಡಿ ದೋತರ ಉಟ್ಟನ ತಿದ್ದಿ ತೀಡಿ, ದಡಿಯ ದೋತರ
ಉಟ್ಟನ ತಿದ್ದಿ ತೀಡಿ.
ಕೊನ್ನಿಗೆ ಸಾವಿರ ಭಾಗ್ಯ ಕೈಕೊಂಡು ಬರತ್ತಿದ್ದ ಗುರು ನಮ ಕೊಂಡಾಡೆ.
ಹಾಲ ಮತದ ಕತೆ ಹಾಡಿ ಹೇಳು. ಕೋತ ಕೇಳರ ಸತ್ತ
ಸೇದರ ನೋಡಿ ಹರುಷದಿಂದ ಕೋತೇರೆ ಜನ ಕೋಡೆ, ಹರುಷದಿಂದ ಕೋಂತೆರೆ ಜನ ಕೋಡೆ.
ವೇದ ಗೊಂತ ಮ್ಯಾಲ ಮೊತ್ತ ಮಾಳಿಂಗರಾಯ
ಐತಿದ
ತಿರಗ್ಯಾಡೆ.
ಭಕ್ತಿದಿಂದ ಬಗಲಿಗೆ ಹೊತ್ತುಕೊಂಡ ಜಾಡಿ ಕೈಯಾಗಿಡದಾನ ಬೆತ್ತ
ನಾಗರ ಹ್ಯಾಡಿ
ದಡಿ ದೋತರ ಉಟ್ಟನ ತಿದ್ದಿ ತೀಡಿ ದಡಿಯ ದೋತರ
ದೋತರ ಊಟನ ತಿದ್ದಿ ತೀಡಿ.
ಬಲ್ಲಿಗೆ ಸಾವಿರ ಭಾಗ್ಯ ಕೈಕೊಂಡು ಬರುತ್ತಿದ್ದ ಗುರು ನಮ ಕೊಂಡಾಡಿ.
ಹಾಲ ಮತದ ಕತೆ ಹಾಡಿ ಹೇಳತೆ ಕೊಂತ ಕೆಳರ ಸತ್ತ
ಹರುಷದಿಂದ ಹೇಳ ಕೊಡಿರಿದಾಡೆ, ಹರುಷದಿಂದ ಹೇಳ
ಅಂತ ಹೇಳಿ
ಏ ಬೀಜ ಗೊತ್ತ ಮೇಲೆ ಮೊತ್ತ ಮಾಳಪ್ಪ ಬಗ್ಗೆ ಐತಿದ ತಿರಗ್ಯಾಡೆ.
ಬೀಜ ಗುಂತಿ ಎಂಬುದು, ಬೀಜ ಗುಂತಿ ಎಂಬುದು ಬಂಗಾರ ಮಾಡಿ ಅಲ್ಲ ಎತ್ತ ಮಗೆ ಹೊತ್ತಿನ ಗಾಡಿ. ಸತ್ಯ ಧರ್ಮರು ಆಳಿ ಹೋಗಿದ್ರು ಬಾಡ್ಡಿ, ಮಾಳಿಂಗ್ರಾಯನ ಮಕ್ಕಳು ಆಳಿ ಹೋಗಿದ್ರು
ಬಾಡಿ.
ಬೀದ ಗುಂತಿ ಬಿಟ್ಟು ಪುಟ್ಟ್ಯನ ಕೆರೆಯಾಗ ಎತ್ತ ಮರಗಳ ದೊಡ್ಡಿ.
ಹಾಲ ಮತದ ಕತೆ ಹಾಡಿ ಹೇಳತೆ ಕೊಂತ ಕೆಳರ ಸತ್ತ
ಹರುಷದಿಂದ ಹೇವ ಕೊಡಿರಿ ಗಾಡೆ, ಹರುಷದಿಂದ ಜನ
ಆರೋಗ್ಯದಿಂದ ಕೊಂತೆರೆ ಜನ ಕೋಡೆ.
ಬೇದ ಗೊತ್ತ ಮೇಲೆ ಮುತ್ತ ಮಾಳಪ್ಪ ಬಾಯ ಕೈತಿದ ತಿರುಗ್ಯಾಡೆ.
ಏ ಬೀಜ ಗೊಂತಿ ಎಂಬುದು ಬಂಗಾರ ಮಾಡಿ ಅಲ್ಲೇ ಇತ್ತ ಮಗೆ
ಹುತ್ತಿನ ಗಾಡಿ.
ಸತ್ಯ ಧರ್ಮರು ಆಳಿ ಹೋಗಿದ್ರು ಬಾಡಿ, ಸತ್ಯ ಧರ್ಮರು ಆಳಿ
ಹೋಗಿದ್ರು ಬಾಡಿ.
ಬೀಜ ಗುಂತಿ ಬಿಟ್ಟು ಬುಟ್ಟನ ಕೆರೆಯಾಗ ಎತ್ತು ಮರಗಳ ದ್ವಾಡಿ.
ಹಾಲ ಮತದ ಕತೆ ಹೇಳ್ತೇವ್ರಿ ಹಾಡೆ.
ಏ ಕುಂತ ಕೆಳರಿ ಸತ್ಯ
ಆರೋಷದಿಂದ ದೈವಕ ಹೇಳುವ ಹಾಡೆ, ಆರೋಷದಿಂದ ಜನ ಕೋಡೆ.
ಕೊಂತೆರೆ
ಬೇಜ ಗೊತ್ತ ಮೇಲೆ ಮುತ್ತ ಮಾಳಪ್ಪ ಬಾಯ ಕೈತಿದ ತಿರುಗ್ಯಾಡೆ.
ಏ ಕುರಿಗಳು ಮೈಸುತ್ತ ಮಾಳಪ್ಪ, ಕುರಿಗಳು ಮೈಸುತ್ತ ಮಾಳಪ್ಪ ಬಂದ ಸಂಜೆ ಕಾಡೆ. ಭಾಗ್ಯ ತರ್ಬ್ಯಾನ ಬೀದಾಳ ಗುಂತಿಯ
ದಾಡಿ.
ಬುಟ್ಟ್ಯಾನ ಕೆರೆ ಕಡೆ ಕೂಗ್ತಿದ್ದ ಧ್ವನಿ ಮಾಡಿ, ಬುಟ್ಟ್ಯಾನ ಕೆರೆ ಕಡೆ ಕೂಗ್ತಿದ್ದ
ಧ್ವನಿ ಮಾಡಿ.
ಮಾಳಿಂಗರಾಯನ ಧ್ವನಿ ಕೇಳಿ ಮರಿಗಳು ಜಿಗತ್ ಬರ್ತಿತ್ತು ದೊಡ್ಡಿ.
ಹಾಲ ಮತದ ಕತೆ ಹಾಡಿ ಹೇಳತನ.
ಕೊಂತ ಕೆಳರಿ ಸತ್ಯ ಸೇದರ ನೋಡೆ, ಹರೋಷದಿಂದ
ಜನ ಕೋಡೆ,
ಹರೋಷದಿಂದ
ಕೊಂತೆರೆ ಜನ ಕೋಡೆ.
ಬೇಜ ಗೊತ್ತ ಮೇಲೆ ಮುತ್ತ ಮಾಳಪ್ಪ ಬಾಗೆ ಕೈಯುತ್ತಿದ ತಿರುಗ್ಯಾಡೆ.
ಏ ಭಾಗ್ಯ ಮೈಸುತ್ತ ಮಾಳಪ್ಪ ಬಂದ ಸಂಜೆ ಕಾಡೆ, ಭಾಗ್ಯ ತರ್ಬ್ಯಾನ ಬೀದಳ ಗುಂತಿ
ದಾಡಿ.
ಬುಟ್ಟ್ಯಾನ ಕೆರೆ ಕಡೆ ಕೂಗುತ್ತಿದ್ದ ಧ್ವನಿ ಮಾಡಿ, ಬುಟ್ಟ್ಯಾನ ಕೆರೆ ಕಡೆ
ಕೂಗುತ್ತಿದ್ದ ಧ್ವನಿ ಮಾಡಿ.
ಮಾಳಿಂಗರಾಯನ ಧ್ವನಿ ಕೇಳಿ ಮರಿಗಳು ಜಗತ್ತು ಬರ್ತಿದ್ದು ದೊಡ್ಡಿ.
ಹಾಲ ಮತದ ಕತೆ ಹಾಡು ಹೇಳದ ಗೋತಗಳರೆ
ಹರುಷದಿಂದ
ಕೋತೆರೆ ಜನ ಕೋಡೆ, ಹರುಷದಿಂದ ಕೋತೆರೆ ಜನ ಕೋಡೆ.
ವೇದ ಗೊತ್ತ ಮೇಲೆ ಮುತ್ತ ಮಾಳಪ್ಪ ಬಾಗ ಕೈತಿದ ತಿರಗ್ಯಾಡೆ.
ಏ ತಾಯಿದ್ದ ಮರಿಗಳು, ತಾಯಿದ್ದ ಮರಿಗಳು ತಾಯಿನ ಕೂಡಿ. ಏ ತಾಯಿದ ಮರಿಗಳ ಮುಖ ಭಕ್ಕನೆ ಬಾಡಿ. ಮಾಳಿಂಗರಾಯಗ ಕರುಣಿಸೋ ಕಾಪಾಡಿ ಮಾಳಿಂಗ್.
ಹೊಟ್ಟಿ ಹತ್ತು ಮಾಳಿಂಗರಾಯನ ಹುಡುಕಿ. ಹಚ್ಚಿ ನೋಡಿ.
ಏ ಮಾಳಿಂಗರಾಯನ ಧ್ವನಿ ಕೇಳಿ ಮರಿಗಳು ಜಗತ್ತು ಬರ್ತಿದ್ದು ದೊಡ್ಡಿ.
ಹಾಲ ಮತದ ಕತೆ ಹಾಡಿ ಹೇಳುವೆ ಗೋತಗಳರೆ
ಸತ್ಯಸೇಂದರ ನಾಡೆ ಹರುಷದಿಂದ ದೈವಕ್ಕ ಹಿಡಿರಿ ಕೋಡೆ, ಹರುಷದಿಂದ
ಹರುಷದಿಂದ ಕೋತೆರೆ ಜನ ಕೋಡೆ.
ವೇದ ಗೊತ್ತ ಮೇಲೆ ಮುತ್ತ ಮಾಳಪ್ಪ ಬಾಗ ಕೈತಿದ ತಿರಗ್ಯಾಡೆ.
ಸಭಾ ಪಂಡಿತರಲ್ಲಿ ಸಹ ವಿನಯದ ಪ್ರಾರ್ಥನೆ.
ಹೌದು ಹೌದು.
ಅಮೋಘ ಸಿದ್ದೇಶ್ವರನ ಒಂದು ಸನ್ನಿಧಿ ಒಳಗ
ಸನ್ನಿಧಿ ಒಳಗ
ಡೊಳ್ಳಿನ ಹಾಡಗಳನ್ನು ನಡಿಲೆ ಅಂತ ಹೇಳಿ
ಹೇಳಿ ಹೇಳಿ.
ಎರಡು ಮೇಳಗಳನ್ನು ಬರಮಾಡಿಕೊಂಡಿರಿ.
ಹೌದಪ್ಪ ಹೌದು.
ಅವು ಎರಡೂ ಮೇಳಿನ ಕಾರ್ಯಕ್ರಮ ಬಹಳ ಸರಾಗ ರೂಪದಿಂದ ಸಾಗಿ ಹೊಂಟಾವು.
ಹೊಂಟಾವಲ್ರಿ.
ಆ ಮಹಾರಾಜರದನ್ನು ಎರಡನೇ ಸಂದ ಮುಗಿತು,
ನಮ್ಮದು ಎರಡನೇ ಸಂದ ಚಾಲು ಆಗ್ಯದ, ಹಾ.
ಚಾಲು ಆಗ್ಯಾದ. ಒಂದು ದೈವದವರ ಒಂದು ನಿರ್ಣಯ ಏನದ ಅಂತ ಕೇಳಿದ್ರ,
ಏನದಪ್ಪ?
ಎರಡೂ ಸಂಘದವರು ಸಂಧಿ ಒಂದು ಪ್ರಶ್ನೆ ಮಾಡಬೇಕು.
ಹೌದು ಹೌದು.
ಆ ಪ್ರಶ್ನೆ ಸಂದ ಸಂಧಿ ಕುಲ್ಲ ಆಗಬೇಕು ಅಂತಕ್ಕಂಥದ್ದು ಮಾತು ಹೇಳ್ಯಾರ.
ಹೇಳ್ಯಾರಲ್ರಿ.
ಅವರು ಹೇಳ್ದಂಗೆ ನಮ್ಮ ಮಹಾರಾಜರು ನನಗೊಂದು ಪ್ರಶ್ನೆ ಕೇಳ್ಯಾರ ಅವರು.
ಹಾ. ಏನು ಕೇಳ್ಯಾರ್ರಿಪ್ಪ?
ಅದು ಪ್ರಶ್ನೆ ನನ್ನ ಮಾರ್ಗ ಮುಗಿದ ಬಳಿಕ ಹೇಳಮದೀನಿ.
ಹೌದು ಹೌದು.
ಈ ಮಾಳಿಂಗರಾಯನ ಸಂತತಿ ಹೆಂಗ ಬೆಳಕಿಗೆ ಬತ್ತು?
ಹೆಂಗ ಬೆಳಕಿಗೆ ಬತ್ತು?
ಪಾರ್ವತಿ ಪರಮೇಶ್ವರ ವಿವಾರ ಸಂಚಾರಕ್ಕೆ ಬಂದಾಗ ಕೈಲಾಸದಾಗ ಮಕ್ಕಳನ್ನು ಬಿಟ್ಟು ಬಂದಿದ್ರು.
ಹೌದು.
ಗಣಪತಿ ಷಣ್ಮುಖ.
ಹಾ.
ಆ ಮಕ್ಕಳನ್ನು ಬಿಟ್ಟು ಬಂದ ಕೂಡಲೇ ಮಕ್ಕಳ ಮೇಲಿನ ಮೋಹ ಹೆಚ್ಚಾಗಿ ಪಾರ್ವತ ದೇವಿ ಮಲಿ ಹಾಲ ಧರಣಿಗೆ ಬಿದ್ದು.
ಹೌದು ಹೌದು, ಧರಣಿಗೆ ಬಿದ್ದು.
ಈ ಮಲಿ ಹಾಲು ವ್ಯರ್ಥ ಆಗಿ ಹೋಗಬಾರ್ದು ಅಂತ ಹೇಳಿ ಪಾರ್ವತ ದೇವಿ ಬಲಕಿನ ಮಲಿ ಹಾಲಿನಿಂದ ಗಂಡು ಗೊಂಬೆ ತಯಾರು ಮಾಡಿದಳು, ಎಡಕಿನ ಮಲಿ ಹಾಲಿನಿಂದ ಹೆಣ್ಣು ಗೊಂಬೆ ತಯಾರು ಮಾಡಿದಳು.
ಹೇಳಿ ಹೌದು ಹೌದು.
ಮಾಡಿದಳು.
ಹೌದು.
ಜೀವಕಳ ತುಂಬುದಾಗ್ಲಿಲ್ಲ.
ಆಗ್ಲಿಲ್ಲ.
ಪರಮೇಶ್ವರ ಬಂದ.
ಹೌದು.
ಪರಮೇಶ್ವರ ಬಂದು ಕೇಳ್ತಾನ, ಪಾರ್ವತ ದೇವಿ, ಮಕ್ಕಳಾಡುವಂತ ಗೊಂಬೆಗಳ ಮಾಡಿದೆಲ್ಲ ಯಾಕೆ ಮಾಡಿದೆ ಅಂತ ಕೇಳ್ದ.
ಯಾನ ಕೇಳ್ದ? ದೇವಿ, ಹೌದಪ್ಪ ಹೌದು, ಕೇಳ್ದ.
ಅವಾಗ ಪಾರ್ವತ ದೇವಿ ಹೇಳ್ತಾಳ, ಪತಿನಾಥ ಪತಿದೇವ ಭವಳೇ ಶಂಕರ,
ಯಾನ್ ಹೇಳಿದ್ಳು? ಆ!
ಮಲಿ ಹಾಲಿನಿಂದ ಗೊಂಬೆಗಳ ತಯಾರು ಮಾಡಿನಿ, ಗೊಂಬೆಗಳಿಗೆ ಜೀವಕಳ ತುಂಬ ಶಕ್ತಿ ನನ್ನ ಬಲ್ಯಕ್ಕಿಲ್ಲ.
ಹ್ಞೂ.
ಆ ಶಕ್ತಿ ನಿನ್ನ ಬಲ್ಯಕ್ಕದ, ಇವು ಎರಡು ಗೊಂಬೆಗಳಿಗೆ ಜೀವಕಳ ತುಂಬು, ಒಂದು ಹಾಲು ಮತ ಬೆಳೀಲಿ ಅಂತ ಹೇಳಿ ಪಾರ್ವತ ದೇವಿ ಹೇಳಿದಳು.
ಹೌದಪ್ಪ ಹೌದು, ಹೇಳಿದ್ಳು.
ಇರ್ಲಿ ಇರ್ಲಿ. ಈ ಗೊಂಬೆಗಳಿಂದ ಒಂದು ಮತ ಬೆಳಿಬೇಕಾಗ್ಯದ, ಜೀವಕಳ ತುಂಬ ಅಂದ ಕೂಡಲೇನೆ ಯಾಕಾಗದ ಅಂತೇಳಿ ಅವು ಎರಡೂ ಗೊಂಬೆಗಳಿಗೆ ಜೀವಕಳ ತುಂಬಿ ಜಾಗ್ರತ್ ಪೂರ್ ಸೀಮ್ಯಾಗ ಬಿಟ್ರು.
ಹೌದು ಹೌದು.
ಅವಾಗ ಜಾಗೃತಿ ಪೂರ, ಈಗ ಹುಲಜಂತಿ ಪೂರ.
ಹೌದು.
ಈಗ ಹುಲಜಂತಿ, ಅವಾಗ ಜಾಗೃತಿ ಪೂರ.
ಹುಲಜಂತಿ. ಹಾ.
ಗೊಂಬೆಗಳಿಗೆ ಜೀವಕಳ ತುಂಬಿ ಜಾಗ್ರತ್ ಪೂರ್ ಸೀಮ್ಯಾಗ ಬಿಟ್ರು.
ಹಾ.
ಅವರೇ ಮುದ್ದಾಯಿ ಮುದ್ದಗೌಡ ಅಂತ ಹೇಳಿ.
ಹೌದು.
ಮುದ್ದಾಯಿ ಮುದ್ದಗೌಡಗ ಆದಿಗೊಂಡ ಮಗ ಹುಟ್ಟಿ ಬಂದ.
ಹುಟ್ಟಿ ಬಂದ.
ಆದಿಗೊಂಡಗ 6 ಮಂದಿ ಮಕ್ಕಳು, ಅದ್ರೊಳಗ ಕಡಿ ಹುಟ್ಟು ಉಂಡಾಡು ಪದಮಗೊಂಡ.
ಹೌದು.
ಉಂಡಾಡು ಪದಮಗೊಂಡಗ 2 ಮಂದಿ ಹೆಂಡ್ರು, 84 ಮಂದಿ ಮಕ್ಕಳು.
ಹೌದಪ್ಪ ಹೌದು.
ಊರಾಗ ಜಿಂಕಾದೇವಿ ಜೊತೆ ಹತ್ತಿ ಕಂಕಣ ಕಟ್ಟಿ ಲಗ್ನ ಆದ. ಇಲ್ಲಿ 21 ಮಂದಿ ಹೆಣ್ಮಕ್ಳು, 21 ಮಂದಿ ಗಂಡಸು ಮಕ್ಕಳು ಹುಟ್ಟಿ ಬಂದ್ರು ಊರಾಗ.
ಹೌದು, ಟೋಟಲ್ 42 ಮಂದಿ ಆದ್ರು.
ಮುಂದೆ ಅಣ್ಣತಮ್ಮರಿಗೆ ವಾಕ್ವಾದ ಆಯ್ತು.
ಆಯ್ತು.
ಉಂಡಾಡು ಪದಮಗೊಂಡು ಉಂಡು ಊರಾಗೆ ತಿರ್ಗಾಡ್ಲಕತ್ತನ ಅಂತೇಳಿ ಆ ತಾಯಿ ತಂದೆ ಮುಂದೆ ಅಣ್ಣತಮ್ಮರು ಹೇಳದ ಕೂಡಲೇನೆ ಆ ತಾಯಿ ತಂದೆ ಹೇಳ್ತಾರ ಪದಮಗೊಂಡಗ.
ಹಾ. ಏನಂತ ಹೇಳ್ತಾರಿ?
ಪದಮಗೊಂಡ, ಎಷ್ಟು ದಿವಸ ಉಂಡಾಡಿ ತಿರುಗಾಡ್ದಂಗ ಇನ್ನು ಮುಂದೆ ತಿರುಗಾಡಕ್ ಹೋಗಬೇಡ, ತಗೋ ಎತ್ತುಗಳು ತಗೋ ನೇಗಲ, ಮಾನ್ಯದ ಹೊಲದೊಳಗೆ ನೇಗಲು ಹೊಡಿ ಅಂತ ಹೇಳಿದ್ರು.
ಹಾ. ಹೌದಪ್ಪ ಹೌದು ಹೇಳಿದ್ರು.
ಯಾಕಾಗಲ್ಲ ಅಂತೇಳಿ ನೇಗಿಲು ತಗೊಂಡು ಎತ್ತುಗಳು ತಗೊಂಡು ಪದಮಗೊಂಡ ಮಾನ್ಯದ ಹೊಲದೊಳಗೆ ನೇಗಿಲು ಹೊಡ್ಲಿಕತ್ತಿದ್ದ. ಅವಾಗ ತಂದೆ ಆದಿಗೊಂಡು ಹೇಳ್ತಾನ, ಯಪ್ಪಾ ಎಲ್ಲ ಕಡೆಗೆ ನೇಗಿಲು ಹುಡಿಕರೆ ಈ ಮೂರು ಕಣ್ಣಿನ ಹುತ್ತಿಗೆ ಮಾತ್ರ ನೇಗಿಲು ಹಾಯಿಸಬೇಡ ಅಂತ ಹೇಳ್ದ.
ಏನ್ ಹೇಳ್ತಾನ? ಹಾ. ಹೌದು, ಹಾಯಿಸ್ಬೇಡ ಅಂತ ಹೇಳ್ದ.
ಹಾಯಿಸಬೇಡ ಅಂತೇಳಿ ಹೇಳಿ ಹೋದ.
ಹಾ.
ಆ ಮೂರು ಕಣ್ಣಿನ ಹುತ್ತಿಗೆ ನೇಗಿಲು ಹಾಯ್ತು.
ಹೌದಪ್ಪ ಹೌದು, ಆಯ್ತು.
ಹಾಯ್ತು.
ಹಾ.
ಆ ಮೂರು ಕಣ್ಣಿನ ಹುತ್ತು ಒಡೆದು ಎರಡು ಭಾಗ ಆಯ್ತು.
ಹೌದು, ಇಬ್ಬಾಗ ಆಯ್ತು.
ಆ ಹುತ್ತು ಒಡೆದ ಕೂಡಲೇ ಹುತ್ತಿನ ಕುರಿ ಮ್ಯಾಲ ಬರ್ಲಕತ್ತು.
ಹಾ.
ರೋಣಿ ಮಿರ್ಗ ಮಳಿ ಒಳಗ ಹುಳನೇ ಹುಟ್ಲಕತ್ತವ ಅಂತೇಳಿ ಹುಲ್ಲ ಕಂಟಿ ತಂದು ಹುತ್ತಿನ ಮ್ಯಾಲಿಟ್ಟು ಉರಿ ಹಚ್ಚದ. ಆ ಉರಿ ಜಳಕ ಕುರಿಗೆ 6 ಬಣ್ಣ ಬತ್ತು.
ಹೌದು.
ಎಷ್ಟು ಬಣ್ಣ?
ಆರು.
6 ಬಣ್ಣ ಬತ್ತು.
ಹೌದು.
ಅವೇ ಕುರಿಗಳ ಬೆನ್ನು ಹತ್ತಿ ಹಾವೇರಿ ಜಿಲ್ಲಾ ಶಿಗ್ಗಾಂವ ತಾಲೂಕ ಬಂಕಾಪುರ ಸೀಮ್ಯಾಗ ಹೋದ.
ಹೌದು.
ಒಂದು ದಿವಸ, 2 ದಿವಸ, 3 ದಿವಸ ಹೊಟ್ಟಿಗೆ ಅನ್ನ ಇರ್ಲಾರ್ದಿ ಉಪವಾಸ ತಿರುಗಾಡದ ಪದಮಗೊಂಡ.
ಹೌದಪ್ಪ ಹೌದು.
ಇದು ಯಾರಿಗೆ ಗೊತ್ತಾಯ್ತು? ರೇವಣ ಸಿದ್ಧ ಗೊತ್ತಾಯ್ತು.
ಗುರ್ತಾಯ್ತು.
ಗೊತ್ತಾಗಿ ಅಲ್ಲಿ ಬಂದ.
ಹಾ.
ಬಂದು ಹೇಳ್ತಾನ ಪದಮಗೊಂಡಗ, ಪದಮಗೊಂಡ ಉಪವಾಸ ತಿರುಗಾಡಕ್ ಹೋಗಬೇಡ, ಕುರಿ ಕೆಚ್ಚಲದೊಳಗೆ ಹಾಲದಾವು, ಅಮೃತ ಐತಿ, ಹಿಂಗೆ ಹಾಲು ಹಿಂಡಬೇಕು, ಹಿಂಗೆ ಹಾಲು ಕಾಸಬೇಕು, ಹಿಂಗೆ ಗಿಣ್ಣ ಮಾಡಿ ಊಟ ಮಾಡ್ಬೇಕಂತೇಳಿ ಪದಮಗೊಂಡಗ ರೇವಣ ಸಿದ್ಧ ಕಲಸದ.
ಯಾರತ್ತ? ಹಾ. ಹೌದು. ಹಾಲದಾವು, ಹಾ. ಹೌದು, ಕಲಸದ.
ಕಲಸದ ಕೂಡಲೇ ಪದಮಗೊಂಡ ಹಾಲು ಹಿಂಡದ. ಹಾಲು ಕಾಸ್ಬೇಕತ್ತನ ಅಲ್ಲಿ ಬೆಂಕಿ ಸಿಗಲಿಲ್ಲ.
ಸಿಗಲಿಲ್ಲ.
ಅದೇ ಆರಣ್ಯದಾಗ ಒಂದು ಹುಲ್ಲು ಕೊಂಪಿ ಒಳಗ ಒಂದು ಉದಕಡಿ ಹಚ್ಚದಾಗ ಎಷ್ಟು ಹೊಗೆ ಬರ್ತಿತ್ತು ನೋಡು, ಅಷ್ಟು ಹೊಗೆ ಬರ್ಲಿಕತ್ತಿತ್ತು.
ಹೌದು ಹೌದು.
ಅಲ್ಲಿ ಹೋದ್ರೆ ಬೆಂಕಿ ಸಿಗಬಹುದು ಅಂತೇಳಿ ಆ ಕೊಂಪಿ ಮುಂದೆ ಹೋಗಿ ಪದಮಗೊಂಡ ಬೆಂಕಿ ಕೇಳ್ದ. ಬೆಂಕಿ ಕುಡ್ಲಿಕ್ಕ ಚುಮಲಾದೇವಿ ಹೊರಗೆ ಬಂದಳು.
ಹೌದು.
ಯಾರು?
ಚುಮಲಾದೇವಿ.
ಚುಮಲಾದೇವಿ ಹೊರಗೆ ಬಂದಳು.
ಹಾ.
ಆ ಪದಮಗೊಂಡನ ರೂಪ ಲಾವಣ್ಯ ಅಂದ ಚಂದವನ್ನ ನೋಡಿ ಆ ಪದಮಗೊಂಡನ ಮ್ಯಾಗ ಚುಮಲಾದೇವಿ ಮನಸ್ಸು ಮಾಡಿದಳು.
ಹೌದಪ್ಪ ಹೌದು.
ನಾನು ಇವನಿಗೆ ಲಗ್ನ ಆಗಬೇಕಂದಳು.
ಹೌದು ಹೌದು.
ಲಗ್ನ ಆಗಬೇಕಂದಳು. ಆ ಗಂಧ ರಾಕ್ಷಿ ಖುದಾಯಿ ರಾಕ್ಷಿ ಆಜ್ಞೆದೊಳಗ ಆ ಆಶ್ರಯದೊಳಗ ಚುಮಲಾದೇವಿ ಇದ್ದಳು. ಪದಮಗೊಂಡ ಖುದಾಯಿ ರಾಕ್ಷಿನ ಸಂಹಾರ ಮಾಡಿ ಚುಮಲಾದೇವಿನ ಕೈ ಹಿಡಿದು ಭಾಗ್ಯದ ಹಟ್ಟಿ ಕರ್ಕೊಂಡು ಬಂದ.
ಬಂದ.
ಭಾಗ್ಯದ ಹಟ್ಟಿ ಕರ್ಕೊಂಡು ಬರತ್ತಾನ ರೇವಣ ಸಿದ್ಧ ಎಲ್ಲ ಗೊತ್ತಾಗಿತ್ತು.
ಹೌದು ಹೌದು.
ಇವ್ರು ಲಗ್ನ ಮಾಡ್ಬೇಕಂತೇಳಿ
ಹ್ಞೂ.
ಹತ್ತಿ ಕಂಕಣ ಕಟ್ಟಬೇಕಂತೇಳಿ ಹತ್ತಿ ಹುಡುಕ್ಯಾಡ್ದ, ಹತ್ತಿ ಸಿಗಲಿಲ್ಲ.
ಸಿಗಲಿಲ್ಲ.
ಕುರಿ ಉಣ್ಣಿನೇ ಕತ್ತರಿಸಿ ಉಣ್ಣಿ ಕಂಕಣ ಮಾಡಿ ಅವ್ರ ಕೈಯಾಗ ಕಟ್ಟಿ ಕುರಿ ಹಿಕ್ಕಿ ಕಾಳನಿ ಅಕ್ಕಿ ಕಾಳು ಮಾಡಿ ಅವ್ರ ಲಗ್ನ ಮಾಡ್ದ.
ಹೌದಪ್ಪ ಹೌದು, ಮಾಡ್ದ.
ಅಲ್ಲಿ 21 ಮಂದಿ ಹೆಣ್ಮಕ್ಳು, 21 ಮಂದಿ ಗಂಡಸು ಮಕ್ಕಳು, ಉಣ್ಣಿ ಕಂಕಣದವ್ರು 42 ಮಂದಿ ಹುಟ್ಟಿ ಬಂದರು.
ಹೌದು.
ಊರಾಗ 42 ಮಂದಿ, ಅಡವ್ಯಾಗ 42 ಮಂದಿ, ಹಿಂಗೆ 84 ಮಂದಿ ಮಕ್ಕಳು.
ಹೌದು.
ಜಗ್ಗಲ ಮುತ್ತಯ್ಯ, ಸಾಯಿ ಮುತ್ತಯ್ಯ, ಸೋಯಿ ಮುತ್ತಯ್ಯ, ಶಾಂತ ಮುತ್ತಯ್ಯ, ಬರಗಾಲ ಮುತ್ತಯ್ಯ, ಅಂಬಲಿ ಮುತ್ತಯ್ಯ, ಕಂಬಳಿ ಮುತ್ತಯ್ಯ, ದೀಪಿರಾಯ್, ದೇವರಾಯ್, ವೀರಾಯ್, ಹೆಮ್ಮಳರಾಯ್, ಪ್ರೌಢರಾಯ, ಭೋಜರಾಯ್, ಏಕಜಡ್ಡಿ ಮುತ್ತಯ್ಯ, ಪದ ಮುತ್ತಯ್ಯ, ಹಾಲ ತಿಪ್ಪರಾಯ, ನಡಹಟ್ಟಿ ನಾಗರಾಯ್, ನೀಮುತ್ತಯ್ಯ, ಗುಂಟ್ಯರಾಯ್, ಕೆಂಗರಾಯ, ತುರ್ಬಿನ್ರಾಯ, ಕಟ್ಟಿರಾಯ, ಕೌಡಿರಾಯ, ಬೆಲ್ಲದರಾಯ, ಬನ್ಯರಾಯ, ಮನ್ಯರಾಯ, ಅವ್ಯನವರು, ಮಜ್ಗೆರಾಯ, ಹಾಲಗಟ್ಟಿ ಕಣದರಾಯ, ಹೊನ್ನ ರೇವಣ್ಣ, ನಂದಿ ರೇವಣ್ಣ, ಹಾಲು ರೇವಣ್ಣ ಅಂತೇಳಿ ಹಿಂಗೆ 42 ಮಂದಿ ಗಂಡಸು ಮಕ್ಕಳು.
ಹೌದು.
ಎದುರೊಳಗ ದೇವರಾಯ, ದೇವರಾಯನ ಹೊಟ್ಟಿಲೆ ಧೂಪಕ್ರಾಯ, ದೀಪಕ್ರಾಯ, ಆಲಕ್ರಾಯ, ಪಾಲಕ್ರಾಯ, ಆಣಕ್ರಾಯ, ಚಾಣಕ್ರಾಯ, ಸೈರಿಕ ಬಂಬರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕಾಪರಾಯ, ಜಕ್ರಾಯ, ಮಾಳಿಂಗರಾಯ, ರೆಬ್ರಾಯ, ಬೀರ್ ಮುತ್ಯ, ಕಣ್ಣು ಮುತ್ಯ, ಸೋಮುತ್ಯ, ಸಾಕಿದ ಮಗ ಜಗ್ಗಿನ ಬುಳ್ಳಪ್ಪ.
ದೇವರಾಯ, ಹೌದು.
ಹಿಂಗ ಮಾಳಿಂಗರಾಯನ ಸಂತತಿ ಹಿಂಗೆ ಬೆಳಕೊತ ಬತ್ತು.
ಹಾ. ಬತ್ತು.
ಈಗ ಮಾಳಿಂಗರಾಯನ ಸಂತತಿ ಬಗ್ಗೆ ನಾವು ಹೇಳೋದೈತಿ.
ಹೌದು.
ಇನ್ನು ಅಮೋಘ ಸಿದ್ಧಗ, ಅಮೋಘ ಸಿದ್ಧ ಕೈಲಾಸದೊಳಗ ಯೋಗಿನಾದ ಅಮೋಘ ಸಿದ್ದೇಶ್ವರ ಅಮೋಘವಾಗಿರ್ತಕ್ಕಂಥ ಭಕ್ತಿಯನ್ನು ಮಾಡ್ದ.
ಮಾಡ್ದ.
ಭಕ್ತಿ ಹೆಚ್ಚಾಯ್ತು.
ಹೌದು.
ಭಕ್ತಿ ಹೆಚ್ಚಾಗಿದ್ರ ಸಲುವಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಮಂದಿ ಪುಣ್ಯದ ಮಕ್ಕಳಾಗಿ ಹುಟ್ಟಿ ಬಂದರು.
ಹುಟ್ಟಿ ಬಂದ್ರು.
ಅವರೇ ಮಾಯದ ಮಗ ಮಾಧುಲಿಂಗ, ತೇರವಾಡ ಮಂಗರಾಯ, ಕರಣಿ ಮಲಕಾರ ಸಿದ್ಧ.
ಹೌದು.
ಇನ್ನ ವರವಿನ ಮಕ್ಕಳು 4 ಮಂದಿ.
ಇವ್ರು ಯಾರು?
ಅವತಾರ ಹೌದು ಸಿದ್ಧ ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರಗೌಡ ಸೋಮಣ್ಣ ಮುತ್ಯ, ಕಡಿ ಹುಟ್ಟ ಕನುಮತ್ಯ, ಒಬ್ಬಕ್ಕಿನ ಹೆಣ್ಮಗಳು ರೆಬಕಾದೇವಿ.
ಹಾ. ರೆಬಕಾದೇವಿ.
ಈ ಕಡೆ ರೆಬಕಾದೇವಿ ಅಂತಾರ, ಚಿಕ್ಕೋಡಿ ಭಾಗದಾಗ ಜನ್ನವ ಅಂತೇಳಿ ಕರೀತಾರ.
ಕರಿತಾರ.
ಜನ್ನವನ ಹೊಟ್ಟಿಲೆ ಅರಣ್ಯ ಸಿದ್ಧ, ಮಲಕಾರ ಸಿದ್ಧ ಹುಟ್ಟಿ ಬಂದಾರ.
ಹುಟ್ಟಿ ಬಂದ್ರು.
ಏನು 4 ಮಂದಿ ಹೊಟ್ಟಿಲೆ 21 ಮಂದಿ ಧರ್ಮರು, 21 ಮಂದಿ ಧರ್ಮರು ಹೊಟ್ಟಿಲೆ 101 ಮಂದಿ ಧರ್ಮರು, 101 ಮಂದಿ ಧರ್ಮರು ಹೊಟ್ಟಿಲೆ 1700 ಧರ್ಮರು, 1700 ಧರ್ಮರು ಹೊಟ್ಟಿಲೆ ಶತಕೋಟಿ ಧರ್ಮರು ಅಂತೇಳಿ ಹಿಂಗ ಅಮೋಘ ಸಿದ್ಧನ ಸಂತತಿ ಒಳಗೆ ಸುರ್ತಿ ಸಾರ್ತದ.
ಹಾ. ಹೆಂಗ ಸಾರ್ತದ್ರಿ.
ಸುರ್ತಿ ಸಾರ್ತದ. ಅದ್ರ ಬಗ್ಗೆ ಮಹಾರಾಜರು ಮಾತಾಡ್ಲಕತ್ತಾರ.
ಹೌದು ಹೌದು.
ಮಾಳಿಂಗರನ ಸಂತತಿ ಬಗ್ಗೆ ನಾವು ಮಾತಾಡೋದೈತಿ.
ಹೌದು.
ನಮಗೊಂದು ಪ್ರಶ್ನೆ ಕೇಳ್ಯಾರ, ಆ ಪ್ರಶ್ನೆ ಅನುಸಾರ ಮಾರ್ಗ ಮುಗಿದ ಒಳಗೆ ಹೇಳೋದೈತಿ.
ಹೌದು. ಬರ್ಲಿ.
ತಾಯಿದ್ದ ಮರಿಗಳು, ತಾಯಿದ್ದ ಮರಿಗಳು, ತಾಯಿ
ತಾಯಿನ ಕೂಡ
ಏ ತಾಯಿದ ಮರಿಗಳು ಮೊಕ್ಕ ಬಕ್ಕನೆ ಬಾಡಿ.
ಹೊಟ್ಟಿ ಹಸು ಮಾಳಪ್ಪಗ ಹುಡುಕ್ಯಾಡಿ, ಹೊಟ್ಟಿ ಹಸು ಮಾಳಪ್ಪಗ ಹುಡುಕ್ಯಾಡಿ.
ಹಸ್ತದ ಮರಿಗಳ ನೋಡಿ ಖುಷಿಯಿಂದ ಮಾಳಪ್ಪ ಉಣಸನ ಹೊಟ್ಟಿ ನೋಡಿ.
ನೋಡಿ ಹಾಲ ಮತದ ಕತಿ ಹೇಳ್ತೇನೆ ಹಾಡೆ. ಕುಂತ ಕ್ಯಾರಿ ಸತ್ಯ ಸಿದ್ಧರ ಹರ್ಷದಿಂದ ಕುಂತೀರಿ ಜನ ಹರ್ಷದಿಂದ
ನೋಡಿ, ಜನ ಕೋಡೆ, ಕೋತೆರೆ ಜನ ಕೋಡೆ.
ಬೀಜ ಗುಂತಿ ಮೇಲ ಮುತ್ತೆ ಮಾಳಪ್ಪ ಬಗ್ಗೆ
ಕೊಯ್ತದ ತಿರುಗಾಡೆ.
ಆನಂದಾಗಿ ಮರಗಳು, ಆನಂದಾಗಿ ಮರಿಗಳ ಮೇಲ್ಮುಖ ಮಾಡಿ. ಏ ಸೃಷ್ಟಿಕರ್ತ ಶಿವನಿಗೆ ವರಗಳು ಬೇಡಿ, ಕರುಣಿಸಿ ಕಾಪಾಡು ಮಾಳಿಂಗರಾಯ
ಬೇಡಿ. ಮಾಳಪ್ಪ ಮಾಳಿಂಗರಾಗ. ಕರುಣೀಡು ಕಾಪಾಡಿ ಮಾಳಿಂಗರಾಯ ಕರುಣಿಸ ಕಾಪಾಡಿ.
ಪಲ್ಲಕ್ಕಿ ಪದವಿ ನಲ್ಲಕ್ಕಿ ಬಾನಸದ ಏರ್ಲಿ ಮಿಸಲ ಯಾಡೆ.
ಹಾಲ
ಹಾಲ ಮತದ ಕತೆ
ಏ ಕುಂತ
ಚಂದರ ನೋಡಿ, ಹರುಚದಿಂದ ಕೊಂತೆರೆ ಜನ ಕೋಡೆ.
ಹರ್ಷದಿಂದ ಕುಂತಿರಿ ಜನ ಕೋಡೆ.
ಬೀಜ ಗುಂತಿ ಮೇಲೆ ಮುತ್ತೆ ಮಾಳಪ್ಪ ಬಗ್ಗೆ
ಕಾಯ್ತದ ತಿರುಗಾಡೆ.
ಅಫಜಲಪುರ ನಂದು ಭೀಮನದಿ ದಾಡಿ ಭಾಗೋಡಿ ಸಿದ್ದಂದು
ಕಟ್ಟರ ಗೂಡಿ. ಭಕ್ತಿದಿಂದ ಗುರುವಿಗೆ ಬರುವ ಬೇಡಿ, ಭಕ್ತಿದಿಂದ ಗುರುವಿಗೆ ಬರುವ ಬೇಡಿ.
ಭಕ್ತಿದಿಂದ ಗುರುವಿಗೆ ವರುವ ಬೇಡಿ, ಶಿವನಿಗೆ ಶಿವರಾಯ ಕವಿ ಬರದ ಗುರುವಿಗೆ ಗುರುವಿಗೆ ವರುವ ಬೇಡಿ.
ಹಾಲ ಮತದ ಕತಿ ಹೇಳ್ತೇನೆ ಹಾಡೆ. ಕುಂತ ಕ್ಯಾರಿ ಸದ ಸಿದ್ಧರ ನೋಡೆ. ಹರ್ಷದಿಂದ ಕುಂತಿರಿ ಜನ, ಹರ್ಷದಿಂದ
ಕೋತೆರೆ ಜನ ಕೋಡೆ, ಹರುಚದಿಂದ ಕೋತೆರೆ ಜನ ಕೋಡೆ.
ಬೀಜ ಗುಂತಿ ಮೇಲ ಮುತ್ತೆ ಮಾಳಪ್ಪ ಬಗ್ಗೆ ಕಾಯ್ತಿದ್ದ ತಿರಾಗ.
ಕಾಯ್ತದ ತಿರುಗಾಡೆ.